देश के पहले ऐसे प्रधानमंत्री हैं जो परमानेंट अपनी ही पीड़ा में परेशान रहते हैं। कर्नाटका गए, बड़ी लंबी लिस्ट ले गए कि भाई मुझे इतनी गालियां दी हैं।
ನಿಮಗೆ ನೆನಪಿರಬಹುದು, ರೀಸೆಂಟ್ ಆಗಿ ಬಿಹಾರದಲ್ಲಿ ನಡೆದಂತಹ ರ್ಯಾಲಿ ಒಂದರಲ್ಲಿ Congress ಹಾಗೆ RJD ರ್ಯಾಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹಾಗೆ ಅವರ ದಿವಂಗತ ತಾಯಿಯ ಬಗ್ಗೆ ಕಾರ್ಯಕರ್ತರು ಅಶ್ಲೀಲ ಪದಗಳ ಘೋಷಣೆಯನ್ನ ಕೂಗಿದ್ರು. ಈ ಹಿನ್ನೆಲೆಯಲ್ಲಿ RJD Congress ವಿರುದ್ಧ ಪ್ರಧಾನಿ ಮೋದಿ ಅವರು ವಾಗ್ದಾಳಿಯನ್ನ ಕೂಡ ನಡೆಸಿದ್ರು. ಒಂದಷ್ಟು ಗಲಾಟೆಗಳು ಕೂಡ ಆಗಿದ್ವು ಬಿಜೆಪಿ ಹಾಗೆ Congress ಕಾರ್ಯಕರ್ತರ ಮಧ್ಯೆ. ಇದೆಲ್ಲ ಆದ್ಮೇಲೆ ಪ್ರಧಾನಿ ಮೋದಿ ರಿಯಾಕ್ಟ್ ಮಾಡಿದ್ರು. ಈ ಘಟನೆ ದೇಶದ ಎಲ್ಲಾ ತಾಯಂದಿರಿಗೆ ಮಾಡಿದ ಅವಮಾನ ಅಂತ ಹೇಳಿದ್ರು. ಬಹಳಷ್ಟು ಭಾವನಾತ್ಮಕವಾಗಿ ಮಾತನಾಡಿದ್ರು. ಒಬ್ಬ ಬಡ ತಾಯಿಯ ತಪಸ್ಸು, ಆಕೆಯ ಮಗನ ನೋವು ಇವತ್ತು ಶಾಹಿ ಮನೆತನದಲ್ಲಿ ಹುಟ್ಟಿರೋ ಯುವರಾಜರಿಗೆ ಅರ್ಥವಾಗೋದಿಲ್ಲ. ಅವರೆಲ್ಲ ಚಿನ್ನ ಬೆಳ್ಳಿ ಸ್ಪೂನ್ ಇಟ್ಕೊಂಡೇ ಹುಟ್ಟದವರು, ಅವರಿಗೆಲ್ಲ ಏನ್ ಅರ್ಥ ಆಗತ್ತೆ? ರಾಜಕೀಯದೊಂದಿಗೆ ಯಾವುದೇ ಸಂಬಂಧ ಇಲ್ಲದ ನನ್ನ ತಾಯಿಯನ್ನ ಈ ರೀತಿ ನಿಮ್ಮ ಕೆಟ್ಟ ರಾಜಕೀಯದೊಳಗೆ ಯಾಕೆ ಎಳೆದು ತರ್ತೀರಾ ಅಂತ ಪ್ರಶ್ನೆ ಕೂಡ ಮಾಡಿದ್ರು.
RJD Congress के मंच से मेरी मां को गालियां दी गई। ये गालियां सिर्फ मेरी मां का अपमान नहीं है, ये देश की मां, बहन, बेटी का अपमान है। मुझे पता है आप सबको भी, बिहार के हर मां को, बिहार की हर बेटी को, बिहार के हर भाई को ये देख सुनकर कितना बुरा लगा है। मैं जानता हूं इसकी जितनी पीड़ा मेरे दिल में है, उतनी ही तकलीफ मेरे बिहार के लोगों को भी है।
ಈ ಘಟನೆ ನನಗೆ ಬಹಳ ನೋವುಂಟು ಮಾಡಿದೆ ಅಂತ ಮೋದಿ ಭಾವುಕರಾಗಿದ್ರು. ಮೋದಿಯವರು ಹೀಗೆ ರಿಯಾಕ್ಟ್ ಮಾಡಿದ್ದಕ್ಕೆ ಈ ವಿಚಾರವನ್ನ ಇಟ್ಕೊಂಡು ವಯನಾಡಿನ ಸಂಸದೆ priyanka Gandhi ಅಪಹಾಸ್ಯ ಮಾಡಿದ್ದಾರೆ. ಮೋದಿಜಿ ಬಗ್ಗೆ ಕೇಳಲೇಬೇಡಿ. ಮೋದಿಜಿ ದೇಶದ ಮೊದಲ ಪ್ರಧಾನಮಂತ್ರಿ. ತಮ್ಮದೇ ದುಃಖದಲ್ಲಿ ಯಾವಾಗಲೂ ತಲ್ಲೀನರಾಗಿರೋ ದೇಶದ ಮೊದಲ ಮುಖ್ಯಮಂತ್ರಿ ಅಂದ್ರೆ ಅದು ಮೋದಿಜಿ. ಕರ್ನಾಟಕಕ್ಕೆ ಹೋದಾಗ ದೊಡ್ಡ ಪಟ್ಟಿಯನ್ನೇ ತೆಗೆದುಕೊಂಡು ಹೋಗಿದ್ರು. ಅಲ್ಲಿ ಹೇಳಿದ್ರು ನನಗೆ ಇಷ್ಟೊಂದು ಬೈಗುಳಗಳು ಬಂದಿವೆ ಅಂತ. ಇಲ್ಲಿ ಬಂದ್ರು ಅದನ್ನೇ ಹೇಳ್ತಾರೆ, ಇಷ್ಟೊಂದು ಬೈಗುಳ ಬಂದಿವೆ ಅಂತ. ಯಾವಾಗ್ಲೂ ಅಳ್ತಾನೆ ಇರ್ತಾರೆ ಅನ್ಸುತ್ತೆ. ನೀವು ಸಲ್ಮಾನ್ ಖಾನ್ ಆಕ್ಟ್ ಮಾಡಿರೋ ತೇರೆ ನಾಮ್ ಸಿನಿಮಾ ನೋಡಿದೀರಾ ಅನ್ಸುತ್ತೆ. ಅದರಲ್ಲಿ ಸಲ್ಮಾನ್ ಖಾನ್ ಸ್ಟಾರ್ಟ್ ಇಂದ ಎಂಡ್ ತನಕ ಅಳ್ತಾನೆ ಇರ್ತಾರೆ. ಹಾಗೆ ಮೋದಿಜಿಯವ್ರ ಬಗ್ಗೆ ಕೂಡ ಒಂದು ಸಿನಿಮಾ ಮಾಡ್ಬಿಡೋಣ, ಅದರ ಹೆಸರನ್ನ ಮೇರೆ ನಾಮ್ ಅಂತ ಇಟ್ಬಿಡೋಣ ಅಂತ ಹೇಳಿದ್ದಾರೆ. ಹೀಗೆ ಬೆಂಬಲಿಗರ ಮುಂದೆ ಮಾತನಾಡುವಾಗ priyanka Gandhi ಈ ರೀತಿಯಾಗಿ ಜೋಕ್ ಮಾಡ್ತಾ ಒಂದ್ ರೀತಿ ಮೋದಿಯವರನ್ನ ಅಪಹಾಸ್ಯ ಮಾಡಿದ ರೀತಿಯಲ್ಲಿ ಮಾತನಾಡಿದ್ದಾರೆ.
और मोदी जी का तो आप पूछिए ही मत। मोदी जी का क्या कहना, देश के पहले ऐसे प्रधानमंत्री हैं जो परमानेंट अपनी ही पीड़ा में परेशान रहते हैं।
कर्नाटका गए, बड़ी लंबी लिस्ट ले गए कि भाई मुझे इतनी गालियां दी हैं। यहां आए, यहां भी कहने लगे मुझे इतनी गालियां दी हैं। रोते ही रहते हैं। लगता है आपने वो सलमान खान की पिक्चर देखी है तेरे नाम, उसमें सलमान खान शुरू से अंत तक रोते ही रहते हैं। मैं तो कहती हूँ मोदी जी के लिए भी पिक्चर बना देते हैं, उसका नाम रखेंगे मेरे नाम।
ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಹಾಗೆ ಇದರ ಜೊತೆಗೆ priyanka Gandhi ಅವರ ಇನ್ನೊಂದು ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಈ ಹಿಂದೆ ಎಲೆಕ್ಷನ್ ರ್ಯಾಲಿಯೊಂದರಲ್ಲಿ ಮಾತನಾಡಿದ್ದು priyanka Gandhi ಅವರು, ಮೋದಿಜಿಯವರು ಯಾರನ್ನು ಬಿಟ್ಟಿದ್ದಾರೆ, ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ, ನಮ್ಮ ತಾತ, ನಮ್ಮ ಮುತ್ತಾತ ಎಲ್ಲರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಹಾಗಂತ ನಾವು ಧೈರ್ಯಗೆಡದೆ ಇರೋರಲ್ಲ, ಎಲ್ಲರ ಬಗ್ಗೆ ಕೂಡ ಅವರು ಮಾತಾಡಿದ್ದಾರೆ. ನಮ್ಮ ಫ್ಯಾಮಿಲಿಯೇ ಯಾವಾಗಲೂ ಮೋದಿಗೆ ಮಾತನಾಡೋದಕ್ಕೆ ಸಿಗೋ ವಿಷಯ ಅಂತೆಲ್ಲ ಮಾತನಾಡಿದರು. ಈಗ ಮೋದಿಯವರನ್ನ ಅಪಹಾಸ್ಯ ಮಾಡಿ ಮಾತನಾಡಿರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು ಪರ ವಿರೋಧದ ಚರ್ಚೆಗಳಾಗ್ತಾ ಇದೆ.
मैं दावे के साथ कह सकती हूँ कि ये देश का पहला प्रधानमंत्री होगा जो आपके सामने इस तरह से झूठ बोलता है, जिसके दिल में जिसके दिल में इतनी भी भावना नहीं है कि मैं जनता के सामने बोल रहा हूं, मेरे मुंह से सच निकलना चाहिए। इन्होंने कितनी गाली दी हमारे परिवार को, इससे हमें कोई परवाह नहीं है। किसी को नहीं छोड़ा, मां को नहीं छोड़ा, पिता को नहीं छोड़ा, दादी को नहीं छोड़ा, दादा को नहीं छोड़ा, परदादा को नहीं छोड़ा, भाई को नहीं छोड़ा, पति को नहीं छोड़ा, कोई बात नहीं करते रहे। छप्पन इंच का इनका सीना नहीं है, इनका।